ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. SISಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹಿಂದಿನ ವರ್ಷದ KAS ಪರೀಕ್ಷೆಯ ಪ್ರಶ್ನೆ ಮತ್ತು ಉತ್ತರಗಳನ್ನು ವಿವರಣೆಯೊಂದಿಗೆ ನೋಡೋಣ. ಇದು ಈಗ 2024ರಲ್ಲಿ ಕರೆ ಮಾಡಿರುವ 384 KAS ಪರೀಕ್ಷೆಯ ಪೂರ್ವ ಸಿದ್ಧತೆಗೆ ಅನುಕೂಲವಾಗಲಿದೆ Prelims ಪರೀಕ್ಷೆಗೆ. ಹಾಗಾದರೆ ಮೊದಲನೇ ಪ್ರಶ್ನೆ ಯಾವುದೆಂದು ನೋಡೋಣ. ಮೊದಲನೆಯ ಪ್ರಶ್ನೆ, ದಕ್ಷಿಣ ಭಾರತದ ಮೊದಲ ಸ್ವತಂತ್ರ ರಾಜವಂಶ ಯಾವುದು? ಆಯ್ಕೆಗಳು: ಎ ಚೋಳರು, ಬಿ ಚೇರರು, ಸಿ ಪಾಂಡ್ಯರು, ಡಿ ಶಾತವಾಹನರು. ಈ ಪ್ರಶ್ನೆಯಲ್ಲಿ ಕೇಳಿರುವುದು ದಕ್ಷಿಣ ಭಾರತದ ಮೊದಲ ಸ್ವತಂತ್ರ ರಾಜವಂಶ ಯಾವುದು ಎಂದು ಕೇಳುತ್ತಾರೆ. ಸರಿಯಾದ ಉತ್ತರ ಈ ಪ್ರಶ್ನೆಗೆ ಡಿ ಶಾತವಾಹನರು. ಶಾತವಾಹನರ ವಂಶವು ದಕ್ಷಿಣ ಭಾರತದ ಮೊದಲ ಸ್ವತಂತ್ರ ರಾಜವಂಶವಾಗಿದೆ. ಇವರು ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ, ಕೃಷ್ಣಾ ನದಿಗಳ ಮಧ್ಯೆ ತಮ್ಮ ಜೀವನವನ್ನು ನಡೆಸುತ್ತಿದ್ದು, ಸಾಮಂತರಿಗೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸುತ್ತಿದ್ದರು. ಕ್ರಿಸ್ತಪೂರ್ವ 220ರ ವೇಳೆಗೆ ಈ ವಂಶದ ಸೀಮುಖನು ಸ್ವತಂತ್ರವಾಗಿ ಶ್ರೀಕಾಕುಲಮನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಈತನು ಶಾತವಾಹನರ ವಂಶಕ್ಕೆ ಸೇರಿದವನಾಗಿದ್ದು, ಈ ಶಾತವಾಹನರ ಪ್ರಮುಖ ದೊರೆ ಗೌತಮಿಪುತ್ರ ಶಾತಕರ್ಣಿ. ಇವನಿಂದ ಶಾಲಿವಾಹನ ಶಕೆ ಪ್ರಾರಂಭವಾಗಿತ್ತೆಂಬುದು ನಂಬಲಾಗಿದೆ. ಎರಡನೆಯ ಪ್ರಶ್ನೆ, ತಲಕಾಡಿನ ಗಂಗರ ರಾಜ ಲಾಂಛನ ಯಾವುದು? ಆಯ್ಕೆಗಳು: ಎ ಗಜ, ಬಿ ಸಿಂಹ, ಸಿ ವರಹ, ಡಿ ನಂದಿ. ತಲಕಾಡಿನ ಗಂಗರ ರಾಜ ಲಾಂಛನ ಗಜ. ಗಂಗರ ಕಾಲಾವಧಿಯಲ್ಲಿ ಕ್ರಿಸ್ತಶಕ 350ರಿಂದ 1004ರವರೆಗೆ ಗಂಗರು ತಮ್ಮ ಆಡಳಿತವನ್ನು ನಡೆಸುತ್ತಿದ್ದರು ಈ ದಕ್ಷಿಣ ಭಾರತದಲ್ಲಿ. ಅದರಲ್ಲಿ ತಲಕಾಡು ಅವರ ಪ್ರಮುಖ ಸ್ಥಳಗಳಲ್ಲಿ ಒಂದು ಅಥವಾ ಪ್ರಮುಖ ಆಳ್ವಿಕೆಯ ರಾಜಧಾನಿಗಳಲ್ಲಿ ಒಂದು ಪ್ರದೇಶಗಳಲ್ಲಿ ಒಂದಾಗಿತ್ತು. ಈ ಗಂಗರ ವಂಶದ ಸ್ಥಾಪಕ ದಡಿಯ ಎಂಬ ರಾಜನಾಗಿದ್ದನು. ಈ ವಂಶವನ್ನು ಸುಮಾರು 27 ರಾಜರುಗಳು ಆಳ್ವಿಕೆಯನ್ನು ನಡೆಸಿದ್ದಾರೆ. ಗಂಗರ ಪ್ರಸಿದ್ಧ ರಾಜ ದುರ್ವಿನಿತ. ಇವರ ರಾಜಧಾನಿಗಳು ಕುವಾಲಲ, ಅದು ಈಗ ಪ್ರಸ್ತುತ ನಾವು ಕೋಲಾರ ಎಂದು ಕರೆಯುತ್ತೇವೆ, ತಲಕಾಡು, ಮಾನ್ಯಪುರ, ಈ ಮೂರು ಪ್ರಮುಖ ರಾಜಧಾನಿಯಾಗಿತ್ತು ಎಂಬುದು ಗಂಗರ ಕಾಲದ ಪ್ರಸಿದ್ಧಪಡಿಸಿದ ಸ್ಥಳವೂ ಕೂಡ ಹೌದು. ಹೀಗೆ ಗಂಗರು ಜೈನ ಮತಾವಲಂಬಿಗಳಾಗಿದ್ದರು. ಅದರಿಂದ ಜೈನ ಮತವು ಗಂಗರ ಕಾಲದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದುಕೊಂಡಿತು. ಇದೇ ಗಂಗರು ಶ್ರವಣಬೆಳಗೊಳದಲ್ಲಿ 58 ಅಡಿ ಎತ್ತರದಲ್ಲಿ ಏಕಶಿಲಾ ಗೋಮಟೇಶ್ವರ ಪ್ರತಿಮೆಯನ್ನು, ಅಂದರೆ ಒಂದೇ ಕಲ್ಲಿನಲ್ಲಿ ಶಿಲೆಯನ್ನು ಕೆತ್ತಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಇಂದು ಪ್ರಸಿದ್ಧ ಕೇಂದ್ರವನ್ನಾಗಿಯೂ ಕೂಡ ನಾವು ಅಧ್ಯಯನ ಮಾಡುತ್ತೇವೆ. ಸರಿ, ಮುಂದಿನ ಪ್ರಶ್ನೆ, ಎಲ್ಲೋರದ ಏಕಶಿಲಾ ಕೈಲಾಸ ದೇವಾಲಯ ಯಾರ ಆಳ್ವಿಕೆಯಲ್ಲಿ ಕೆತ್ತಲ್ಪಟ್ಟಿತು? ಆಯ್ಕೆಗಳು: ಅಮೋಘವರ್ಷ ನೃಪತುಂಗ, ಬಿ ಮಂಗಳೇಶ, ಸಿ ಮೊದಲನೆಯ ಕೃಷ್ಣ, ಡಿ ಇಮ್ಮಡಿ ಪುಲಿಕೇಶಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೊದಲನೆಯ ಕೃಷ್ಣ. ಎಲ್ಲೋರ ಮೊದಲನೆಯ ಕೃಷ್ಣ ರಾಷ್ಟ್ರಕೂಟರ ಅರಸನಾಗಿದ್ದರು. ಇವರು ಬಾದಾಮಿ ಚಾಲುಕ್ಯರ ನಂತರ ಮಳಖೇಡದ ರಾಷ್ಟ್ರಕೂಟರು ವಿಶಾಲ ಸಾಮ್ರಾಜ್ಯವನ್ನು ಕಟ್ಟಿ ದಕ್ಷಿಣ ಭಾರತದಲ್ಲಿ ಇತಿಹಾಸವನ್ನು ಸೃಷ್ಟಿಸಿ ಸ್ಮರಣೀಯರಾಗಿದ್ದಾರೆ. ಈ ವಂಶವು ಮೊಟ್ಟ ಮೊದಲನ ಬಾರಿ ಅಥವಾ ಆ ವಂಶದ ಮೂಲ ದೊರೆ ಯಾರೆಂದು ನೋಡುವುದಾದರೆ ಕರ್ಕನಾಗಿದ್ದು, ಈ ವಂಶದ ದಂತಿದುರ್ಗನು ಚಾಲುಕ್ಯರನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದುಕೊಂಡನು. ಇವರ ಚಿಕ್ಕಪ್ಪ ಮೊದಲನೆಯ ಕೃಷ್ಣ ಎಲ್ಲೋರದ ಕೈಲಾಸ ದೇವಾಲಯವನ್ನು ಕಟ್ಟಿಸಿದರು. ಇದು ಏಕಶಿಲೆಯ ಅದ್ಭುತ ರಚನೆ. ಈ ದೇವಾಲಯವು 100 ಅಡಿ ಎತ್ತರದ ಬೃಹತ್ ಕಲ್ಲಿನ ಬಂಡೆಯಿಂದ ಕೊರೆಯಲ್ಪಟ್ಟ ಕಟ್ಟಲಾದ ದೇವಾಲಯವಾಗಿದೆ. ಇದು ಈಗ ಪ್ರಸ್ತುತ ಮಹಾರಾಷ್ಟ್ರದಲ್ಲಿದೆ. ರಾಷ್ಟ್ರಕೂಟರ ಐತಿಹಾಸಿಕ ಹೆಗ್ಗುರುತುಗಳೆಂದರೆ ಕನ್ನಡದ ಮೊದಲ ಸಾಹಿತ್ಯ ಕೃತಿ ಕವಿರಾಜ ಮಾರ್ಗ ಇವರ ಕಾಲದಲ್ಲಿ ರಚನೆಯಾಗಿದ್ದಾಗಿದೆ. ತ್ರಿವಿಕ್ರಮನ ನಳಚಂಪು ಎಂಬ ಸಂಸ್ಕೃತ ಚಂಪು ಕಾವ್ಯ, ಹಲಾಯುಧನ ಕವಿರಹಸ್ಯ, ಮಹಾವೀರಾಚಾರ್ಯನ ಗಣಿತಸಾರ ಸಂಗ್ರಹ ಎಂಬ ಗಣಿತ ಗ್ರಂಥ, ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ ಇವರ ಕಾಲದಲ್ಲಿಯೇ ರಚಿತವಾದ ಬಹಳ ಪ್ರಮುಖವಾದಂತಹ, ಇಂದಿಗೂ ಚಾಲ್ತಿಯಲ್ಲಿರುವ, ಇಂದಿಗೂ ನಾವು ಅಧ್ಯಯನ ಮಾಡುವಂತಹ ಕೃತಿಗಳಾಗಿವೆ. ಮುಂದಿನ ಪ್ರಶ್ನೆ, ಚಹಲ್ಗಾನಿಯನ್ನು ನಾಶ ಮಾಡಿದ ದೆಹಲಿಯ ಸುಲ್ತಾನ ಯಾರು?
ಆಯ್ಕೆ A Iltutmish, B Alauddin Khilji, C Qutbuddin Aibak, D Balban. ಸರಿಯಾದ ಉತ್ತರ ಈ ಪ್ರಶ್ನೆಗೆ ಬಲ್ಬನ್. ಬಲ್ಬನನು ಚಹಲ್ಗಾನಿಯನ್ನು ನಾಶ ಮಾಡಿದ್ದು ಅಥವಾ ಚಹಲ್ಗಾನಿ ಎಂಬ ಪದ್ಧತಿಯನ್ನು ಅಥವಾ ಇದ್ದಂತಹ ಒಂದು ಪ್ರಕ್ರಿಯೆಯನ್ನು ವಾಪಸ್ಸು ಪಡೆದುಕೊಂಡಂತಹ ಸುಲ್ತಾನನಾಗಿದ್ದಾನೆ. ಚಹಲ್ಗಾನಿಯನ್ನು ಮೊದಲಿಗೆ ಜಾರಿಗೆ ತಂದವನು ಇಲ್ತಮಶ್. ಇವರು ದೆಹಲಿ ಸುಲ್ತಾನ ಕುತುಬ್ ಐಬಕ್ಕನ ಗುಲಾಮನಾಗಿದ್ದು ಗ್ವಾಲಿಯರ್ನ ಆಡಳಿತಗಾರನಾಗಿದ್ದನು. ಐಬಕ್ನ ಮರಣದ ನಂತರ ಇವನು ದೆಹಲಿಯ ಸುಲ್ತಾನನಾಗಿ ಅಥವಾ ರಾಜನಾಗಿ ಆಯ್ಕೆಯಾಗುತ್ತಾನೆ. ಇವನು ಆಡಳಿತ ನಿರ್ವಹಣೆಗಾಗಿ ಟರ್ಕನ್ ಈ ಚಹಲ್ಗಾನಿ ಅಥವಾ ಚಾಲೀಸ ಎಂಬ 40 ಗಣ್ಯರ ಕೂಟವನ್ನು ರಚಿಸಿದನು. ಅಂದರೆ ಇವತ್ತು ನಮ್ಮ ಪ್ರಚಲಿತದಲ್ಲಿರುವಂತಹ ಮಂತ್ರಿಮಂಡಲ ಎಂದು ಏನು ಕರೆಯುತ್ತೇವೆಯೋ ಹಾಗೆ ಅವನು ತನ್ನ ಆಡಳಿತವನ್ನು ನೋಡಿಕೊಳ್ಳಲು, ಆಡಳಿತದಲ್ಲಿ ಬೇಕಾದಂತಹ ನಿರ್ವಹಣೆಗಾಗಿ 40 ಗಣ್ಯರ ಕೂಟವನ್ನು ರಚಿಸಿಕೊಂಡಿದ್ದನು. ಯಾರು? ಇಲ್ತಮಶ್. ಇಲ್ತಮಶ್ ಈ ಚಾಲ್ಗನ್ ಅಥವಾ ಚಾಲೀಸ್ ಪದ್ಧತಿಯನ್ನು ಜಾರಿಗೆ ತಂದು ತದನಂತರ ಅಧಿಕಾರಕ್ಕೆ ಬಂದಂತಹ ಆತನ ಮಗಳು ರಜಿಯಾ ಹಾಗೂ ಆತನ ಕಿರಿಯ ಮಗ ನಾಸಿರ್ ಉದ್ದೀನ್ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ, ಮುಂದುವರಿಸಿಕೊಂಡು ಹೋಗ್ತಾರೆ. ತದನಂತರ ಆ ಇಲ್ತಮಶ್ನ ಕಿರಿಯ ಮಗ ನಾಸಿರ್ನನ್ನು ಅಧಿಕಾರಕ್ಕೆ ತಂದಂತಹ ಬಲ್ಬನ್ ಆ ಕಿರಿಯ ಮಗ ನಾಸಿರ್ ಉದ್ದೀನ್ ಮರಣದ ನಂತರ ತಾನೇ ಅಧಿಕಾರಕ್ಕೆ ಬಂದು ಈ ಇಲ್ತಮಶನ್ನು ಜಾರಿಗೆ ತಂದಿದ್ದ ಚಹಲ್ಗಾನಿಯನ್ನು ತೆಗೆದುಹಾಕುತ್ತಾನೆ ಅಥವಾ ಆ ಪದ್ಧತಿಯನ್ನು ರದ್ದುಪಡಿಸುತ್ತಾನೆ. ಮುಂದಿನ ಪ್ರಶ್ನೆ, ಧಾಮ್ ಎಂಬ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದವರು ಯಾರು? ಆಯ್ಕೆಗಳು: A Alauddin Khilji, B Muhammad bin Tughlaq, C Babur, D Sher Shah. ಸರಿಯಾದ ಉತ್ತರ ಈ ಪ್ರಶ್ನೆಗೆ ಶೇರ್ ಶಾ. ಭಾರತದ ಚಿಕ್ಕ ತಾಮ್ರದ ನಾಣ್ಯವನ್ನು ಧಾಮ್ ಎಂದು ಕರೆಯಲಾಗಿತ್ತು. ಇದು ಮೊಘಲರ ಕಾಲದ ಆಡಳಿತದ ಸಂದರ್ಭದಲ್ಲಿದ್ದಂತಹ ಒಂದು ನಾಣ್ಯ ವ್ಯವಸ್ಥೆ. ಇದು ಮೊಘಲ್ ಚಕ್ರವರ್ತಿಗಳು ನಂತರ ಶೇರ್ ಶಾ ಸೂರಿ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದು, ಸೂರಿ ಸಾಮ್ರಾಜ್ಯದ ರಾಜಧಾನಿ ಸಸರಂ ಆಗಿತ್ತು. ಇದು ಪ್ರಸ್ತುತ ಬಿಹಾರದಲ್ಲಿದೆ. ಶೇರ್ ಶಾನು ಅತ್ಯಂತ ಸಮರ್ಥ ಆಡಳಿತಗಾರನಾಗಿದ್ದು, ಭಾರತೀಯ ತಾಮ್ರದ ನಾಣ್ಯ ಧಾಮನ್ನು ಶೇರ್ಷಾಹನವರು 1540ರಿಂದ 400, ಸಾರಿ, 1545ರ ನಡುವೆ ಪರಿಚಯಿಸಿದರು. ಇದಕ್ಕೆ 1 ರೂಪಾಯಿಗೆ 40 ಧಾಮ್ಗಳು ಎಂಬುದು ಆತನು ವಿಂಗಡಿಸಲಾಗಿದ್ದ ಅಥವಾ ಆತನು ನಿರ್ಣಯಿಸಿದ್ದ ಒಂದು ಪದ್ಧತಿ. ಧಾಮ್ ಎಂಬ ಪದವು ಅದರ ನಾಮ ಮಾತ್ರ ಮೌಲ್ಯದ ಕಾರಣದಿಂದ ಇಂಗ್ಲಿಷ್ ಪದಗುಚ್ಛದ "don't give A ಧಾಮ್" ಎಂಬ ಪದಗಂಟಿನಿಂದ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಲಾಗುತ್ತಿದೆ. ಶೇರ್ಷಾ ಬಿಡುಗಡೆ ಮಾಡಿದ ಚಿನ್ನದ ನಾಣ್ಯಗಳನ್ನು ಮೊಹರ್ ಎಂದು, ತಾಮ್ರದ ನಾಣ್ಯಗಳನ್ನು ಧಾಮ್ ಎಂದು ಕರೆಯುತ್ತಿದ್ದರು. ಹೀಗೆ ಧಾಮ್ ನಾಣ್ಯವು ಮೊಘಲರ ಚಕ್ರವರ್ತಿಯ ನಂತರ ಸೂರಿವಂಶದ ಆಡಳಿತಗಾರನಾಗಿದ್ದ ಶೇರ್ಷಾನು ಜಾರಿಗೆ ತಂದ ಒಂದು ನಾಣ್ಯ ವ್ಯವಸ್ಥೆಯಾಗಿದೆ. ಸ್ನೇಹಿತರೆ, ಈ ಐದು ಪ್ರಶ್ನೆಗಳು ಇಂದಿನ ಈ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಮುಂತಾದ ಪ್ರಶ್ನೆಗಳನ್ನು ನೋಡೋಣ. ಧನ್ಯವಾದಗಳು.